Welcome back to my channel. ತುಂಬ ವಿಶೇಷವಾದ ಒಂದು ಮಂತ್ರನ ಈ ದಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಂತ್ರಕ್ಕೆ ಸಾಕಷ್ಟು ವಿಶೇಷತೆ ಇದೆ ಸ್ನೇಹಿತರೆ. ಯಾಕಂದರೆ ತುಂಬ ಜನ ಅಂದ್ಕೊಳ್ತಾ ಇರ್ತಾರೆ, ನಮಗೆ ಎಷ್ಟೊಂದು ಕಷ್ಟಗಳಿದೆ, ಅಷ್ಟ ಕಷ್ಟಗಳನ್ನ ಪಡ್ತಾ ಇದ್ದೀವಿ, ತಾಯಿ ಯಾಕೋ ನಮ್ಮನ್ನು ಇನ್ನೂ ತಾಯಿ ಈ ಕಷ್ಟಗಳಿಂದ ನಮ್ಮನ್ನು ಪಾರು ಮಾಡ್ತಾ ಇಲ್ಲ, ತುಂಬ ನಂಬಿದ್ದೀವಿ, ಆ ತಾಯಿಯಲ್ಲಿ ಎಷ್ಟೊಂದು ನಂಬಿಕೆ ಇಟ್ಕೊಂಡಿದ್ದೀವಿ, ಆದರೂ ನಮಗೆ ಯಾಕೆ ಇಷ್ಟೊಂದು ಸವಾಲು ಕಷ್ಟಗಳು, ಕೆಲಸ ನೋಡಿದ್ರೆ ಕೈ ಬಿಟ್ಟಿದೆ, ಹಣ ನೋಡಿದ್ರೆ ಒಂದೇ ಒಂದು ರೂಪಾಯಿ ಕೂಡ ನಮ್ಮಲ್ಲಿ ಇಲ್ಲ ಅನ್ನೋರು ನೋಡಿ, ಆರೋಗ್ಯ ಸಮಸ್ಯೆ ಕೂಡ ತುಂಬ ಕಾಡ್ತಾ ಇದೆ ನಮಗೆ. ಹಾಸ್ಪಿಟ್ಲಲ್ಲೆಲ್ಲ ತೋರಿಸಿದ್ದೀವಿ, ಆದ್ರೂ ಯಾಕೋ ಬದಲಾವಣೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಈ ರೀತಿ ಎಲ್ಲ ಕಷ್ಟಗಳು ಒಂದೇ ಸಾರಿ ಬಂದುಬಿಟ್ಟಿದೆ. ಒಂದನ್ನ ನಾವು ಆ ಪ್ರಾಬ್ಲಮ್ಮಿಂದ ಈಚೆ ಬರೋಣ ಅಂದರೆ ಮತ್ತಷ್ಟು ತೊಂದರೆಗಳನ್ನ ತಂದಿಟ್ಕೊಂಡಿದ್ದೀವಿ. ಅದೇ ಬರ್ತಾ ಇದೆಯೋ ಇಲ್ಲಾಂದರೆ ನಾವೇ ತಂದಿಟ್ಕೊಳ್ತಾ ಇದ್ದೀವೋ ಅನ್ನೋ ಥರ ಏನಾದರೂ ನೀವು ಪ್ರತಿನಿತ್ಯ ಈ ಕಷ್ಟದಲ್ಲೇ ಇದ್ದರೆ ಸ್ನೇಹಿತರೆ ನೋಡಿ, ಈ ಒಂದು ಮಂತ್ರಕ್ಕೆ ಅಷ್ಟೊಂದು ಶಕ್ತಿ ಇದೆ. ಯಾವ ಸಮಯದಲ್ಲಾದರೂ ಯಾವ ದಿನವಾದರೂ ನೀವು ಈ ಮಂತ್ರನ ಹೇಳ್ಕೊಳ್ಬಹುದು. ಯಾಕೆ ಅಂದರೆ ಇದಕ್ಕೆ ದಿನ ವಾರ ಅಂತ ಏನೂ ಇಲ್ಲ. ತುಂಬ ತೊಂದರೆಯಲ್ಲಿದ್ದಾಗ, ನಮಗೆ ಒಂದು ಆಪತ್ತು ಅಂತ ಬಂದಾಗ ಸ್ನೇಹಿತರೆ, ತುಂಬ ಒಂದು ಕ್ರಿಟಿಕಲ್ ಸ್ಟೇಜಲ್ಲಿ ಇದ್ದರೂ ಕೂಡ ಏನಾದರೂ ಕಷ್ಟಗಳು ಜಾಸ್ತಿ ಆಗಿಬಿಟ್ಟಿದೆ, ತಡ್ಕೊಳ್ಳೋದಕ್ಕೆ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ ಅನ್ನುವಾಗ ಈ ಮಂತ್ರನ ನೀವು ಸುಮ್ಮನೆ ಒಂದೇ ಒಂದು ಗ್ಲಾಸ್ ನೀರು ತಗೊಂಡು ಸ್ನೇಹಿತರೆ, ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ ನಾನು, ನಾವು ಗಾಜಿನ ಲೋಟ ತಗೊಳ್ಬೇಕು ಅಂತಂದ್ಬಿಟ್ಟು. ಗಾಜಿನ ಲೋಟ ನಾವು ಏನಕ್ಕೆ ತಗೊಳ್ಬೇಕು ಅಂದರೆ ಅದು ಒಂದು ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಅದರಲ್ಲಿ ಒಂದು ಏನೇ ನಮ್ಮಲ್ಲಿ ಇರುವಂಥ ನೆಗೆಟಿವಿಟಿನ ಅದು ಹೀರ್ಕೊಳ್ಳುತ್ತೆ, ಅಬ್ಸರ್ವ್ ಮಾಡುತ್ತೆ, ಅಷ್ಟೊಂದು ಶಕ್ತಿ ಇದೆ. ಅದಕ್ಕೋಸ್ಕರ ಒಂದು ಲೋಟನ ನೀವು ನೀರು ಕುಡಿಯೋದಕ್ಕೆ ಅದನ್ನು ನೀರು ತುಂಬಿಸ್ಕೊಂಡ್ಬಿಟ್ಟು ಈ ಮಂತ್ರನ ಹೇಳ್ಕೊಳ್ಳಿ. ಅಕಸ್ಮಾತ್ ನಾವು ಟ್ರಾವೆಲಲ್ಲಿ ಇದ್ದೀವಿ ಅನ್ನೋರಾದರೆ ತೊಂದರೆ ಇಲ್ಲ, ವಾಟರ್ ಬಾಟ್ಲ್ ಏನಾದರೂ ಇದ್ರೂ ಆ ವಾಟರ್ ಬಾಟ್ಲನ್ನ ನಿಮ್ಮ ಕೈಯಲ್ಲೇ ಇಟ್ಕೊಂಡು ಆ ಒಂದು ಕ್ಯಾಪನ್ನ ತೆಗೆದುಬಿಟ್ಟು ಈ ಮಂತ್ರನ ನೀವು 11 ಸಾರಿ ಹೇಳ್ಕೊಳ್ಳಿ ಸ್ನೇಹಿತರೆ. 11 ಸಾರಿ ಹೇಳ್ಕೊಳ್ತಾ ನೀವು ಯಾವ ಸಮಯದಲ್ಲಾದರೂ ಹೇಳ್ಕೊಳ್ಬಹುದು. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಈ ಥರ ಸಮಯ ಅಂತ ಇಲ್ಲ. ಯಾಕೆ ಅಂದರೆ ಇದನ್ನು ಯಾವುದಕ್ಕಾಗಿ ಹೇಳ್ಕೊಳ್ತೀವಿ ಅಂದರೆ, ನಮಗೆ ಈಗ ಯಾರು ಸಹಾಯ ಮಾಡ್ತಾಯಿಲ್ಲ, ಕಷ್ಟಗಳು ಜಾಸ್ತಿ ಆಗಿದೆ, ನಾವು ತುಂಬ ಕಣ್ಣೀರಾಗ್ತಾ ಇದ್ದೀವಿ, ನೋವಲ್ಲಿ ಬೆಂದೋಗಿದ್ದೀವಿ, ಯಾರು ನೋಡಿದ್ರೂ ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ, ನಮ್ಮ ಕಷ್ಟನ ಅರ್ಥ ಮಾಡ್ಕೊತಾ ಇಲ್ಲ, ಸಹಾಯಕ್ಕೂ ಕೂಡ ಯಾರೂ ಬರ್ತಾ ಇಲ್ಲ, ಈ ರೀತಿ ನಿಮ್ಗೆ ಅನ್ನಿಸ್ತಾ ಇದ್ದರೆ, ತುಂಬ ಒಬ್ಬಂಟಿಯಾಗಿ ನಾವು ಫೀಲ್ ಮಾಡ್ತಾ ಇದ್ದರೆ ಸ್ನೇಹಿತರೆ, ಈ ಮಂತ್ರ ನಮಗೆ ತುಂಬ ಒಂದು ಧೈರ್ಯ ತಂದುಕೊಡುತ್ತೆ. ಹಾಗೂ ನಮ್ಮ ಕಷ್ಟಗಳಿಗೆ ಒಂದು ಪರಿಹಾರ ನಾವು ಯಾವ ಥರ ಹುಡುಕಬೇಕು ಅನ್ನೋದಕ್ಕೆ ಒಂದು ಐಡಿಯಾ ಬರುತ್ತೆ. ತುಂಬ ಮನಸ್ಸು ಏನೋ ಕಷ್ಟಗಳಿಂದ ಬಿಗಡಾಯಿಸಿದ್ರೆ ಅದನ್ನು ತಿಳಿ ಮಾಡೋದಕ್ಕೆ ಈ ಮಂತ್ರ ತುಂಬ ಸೂಕ್ತ ಅನಿಸುತ್ತೆ ಸ್ನೇಹಿತರೆ. ಇದನ್ನು ನಾವು ಹೇಳಿಕೊಳ್ಳುವಾಗ ಒಂದು ಕಾನ್ಸಂಟ್ರೇಷನ್ ಇಟ್ಟು ಮಾಡ್ಕೊಳ್ಬೇಕಾಗುತ್ತೆ. ನೀವು ಮನೆಯಲ್ಲೇ ಇದ್ದರೆ ಸ್ನೇಹಿತರೆ, ಗಾಜಿನ ಲೋಟ ತಗೊಳ್ಳಿ, ಅದರ ತುಂಬ ನೀರನ್ನ ಇಟ್ಕೊಂಡ್ಬಿಟ್ಟು ನೀವು ಎಷ್ಟು ನೀರು ಕುಡಿತೀರೋ ನೋಡಿ ಅಷ್ಟು ತಗೊಂಡ್ಬಿಟ್ಟು ಆ ಗ್ಲಾಸಲ್ಲಿ ಈ ಮಂತ್ರನ 11 ಸಾರಿ ಹೇಳ್ಕೊಳ್ತಾ ನೋಡಿ. ಓಂ ಅಷ್ಟವಾರಾಹಿ ನಮಃ, ಓಂ ಅಷ್ಟವಾರಾಹಿ ನಮಃ. ನಮ್ಮ ಅಷ್ಟ ಕಷ್ಟಗಳನ್ನು ತೀರಿಸುವಷ್ಟು ಶಕ್ತಿ ಇದೆ ಈ ಮಂತ್ರಕ್ಕೆ. ಸಾಕಷ್ಟು ಜನ ಅಂದ್ಕೊಳ್ತಾ ಇರ್ಬೋದು, ಈಗ ನಾವು ಇಂಟರ್ವ್ಯೂಗೆ ಹೋಗಬೇಕು, ಎಲ್ಲಾದರೂ ಒಂದು ಹೊಸದಾಗಿ ನಮಗೆ ಕೆಲಸಕ್ಕೆ ಅಂತ ಕರೆದಿದ್ದಾರೆ, ಇಂಟರ್ವ್ಯೂ ಅಟೆಂಡ್ ಮಾಡೋದಕ್ಕೇ ನಮಗೆ ಭಯ ಆಗ್ತಾಯಿದೆ, ಎಕ್ಸಾಮ್ಗೆ ಹೋಗಬೇಕಾಗಿದೆ, ನಮಗೆ ತುಂಬ ಭಯ ಆಗಿದೆ, ಏನಾದರೂ ಹೊಸದಾಗಿ ಈ ದಿನ ನಾವು ಪ್ರಾರಂಭ ಮಾಡಬೇಕು, ಈ ರೀತಿ ನೀವು ಹೊಸದಾಗಿ ಎಲ್ಲಾದರೂ ಹೋಗಬೇಕು ಅಂದ್ರೂ ಈ ಒಂದು ಪರಿಹಾರನ ಅಂದರೆ ಈ ಮಂತ್ರನ ಹೇಳಿಕೊಂಡು ಮನೆ ಬಿಡಿ ಸ್ನೇಹಿತರೆ. ಆ ದಿನ ಎಲ್ಲ ನಿಮಗೆ ಶುಭದಾಯಕವಾಗಿರುತ್ತೆ. ನೀವು ಅಂದ್ಕೊಂಡಿರೋ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಇದನ್ನ ಅಕಸ್ಮಾತು ಏನಾದರೂ ಈ ಜಮೀನು ವಿಚಾರಗಳು ಇಲ್ಲಾಂದರೆ ಹೊಸದಾಗಿ ನಾವು ಮನೆ ಕಟ್ಟೋದಕ್ಕೆ ಈ ದಿನ ಪ್ರಾರಂಭ ಮಾಡ್ತಾಯಿದ್ದೀವಿ, ನಮಗೆ ಇದು ತುಂಬ ಶುಭದಾಯಕವಾಗಿದೆ, ಈ ರೀತಿ ಏನೋ ಒಂದು ನಿಮ್ಮ ಜೀವನದಲ್ಲಿ ಹೊಸದಾಗಿ ಮಾಡ್ಕೊಳ್ಳೋದಕ್ಕೆ ಹಾಗೂ ಹೊಸದೇ ಅಂತ ಏನೂ ಇಲ್ಲ, ಏನಾದರೂ ಒಂದು ನಾವು ಈ ದಿನ ಪ್ರಾರಂಭ ಮಾಡಬೇಕು ಅನ್ನುವಾಗ ನೀವು ಈ ಮಂತ್ರನ ಹೇಳ್ಕೊಳ್ಳೋದಕ್ಕೆ ಮುಂಚೆ ಲೋಟ ತುಂಬ ನೀರು ತುಂಬಿಸ್ಕೊಂಡ್ಬಿಟ್ಟು ಆ ಮಂತ್ರನ 11 ಬಾರಿ ಹೇಳ್ಕೊಳ್ಳಿ. ಈ ದಿನ ಈ ಕಾರ್ಯ ಆದರೆ ಸಾಕಪ್ಪ, ಏನಾದರೂ ಹಾಸ್ಪಿಟ್ಲ್ಗೆ ಹೋಗ್ತಾ ಇದ್ದೀರಾ ಅಂದ್ಕೊಳ್ಳಿ, ತುಂಬ ಹೆಲ್ತ್ ಇಶ್ಯೂಸ್ ಆಗಿದೆ ನಮಗೆ, ಹಾಸ್ಪಿಟ್ಲಲ್ಲಿ ಎಲ್ಲ ಚೆಕಪ್ ಮಾಡಿಸ್ಕೊಂಡಿದ್ದೀವಿ, ರಿಸಲ್ಟ್ಗೋಸ್ಕರ ಕಾಯ್ತಾ ಇದ್ದೀವಿ, ನಮಗೆ ಎಲ್ಲನೂ ನಮ್ಮ ಆರೋಗ್ಯ ಎಲ್ಲ ಚೆನ್ನಾಗಿದೆ ಅಂತ ಬಂದುಬಿಟ್ರೆ ಸಾಕು ನಮಗೆ ಆ ರಿಪೋರ್ಟಲ್ಲಿ ಅಂತ ತುಂಬ ಜನ ಅಂದ್ಕೊಳ್ತಾರೆ. ಹಾಗೆ ಆಪ್ರೇಷನ್ ಮಾಡುವ ಮಟ್ಟಕ್ಕೆ ಏನಾದರೂ ಹೋಗಿದ್ರು ಬೇಡ ಡಾಕ್ಟ್ರು ಆಪ್ರೇಷನ್ ಏನು ಬೇಡ, ಬರೀ ಮೆಡಿಸನ್ನಲ್ಲೇ ನಿಮಗೆ ತುಂಬ ಗುಣವಾಗುತ್ತೆ ಅಂತ ಹೇಳಿದ್ರೆ ಸಾಕು, ಈ ರೀತಿ ತುಂಬ ಜನ ಅಂದ್ಕೊಳ್ತಾ ಇರ್ತಾರೆ. ಈ ರೀತಿ ನೀವು ಮಾಡಬೇಕು ಅಂದ್ರೂ ನೀವು ಹಾಸ್ಪಿಟ್ಲ್ಗೆ ಹೋಗೋದಕ್ಕೆ ಮುಂಚೆ, ಚೆಕಪ್ ಮಾಡಿಸ್ಕೊಳ್ಳೋದಕ್ಕೂ ಮುಂಚೆ ಈ ರೀತಿ ಒಮ್ಮೆ ಪ್ರಯತ್ನಿಸಿ ಸ್ನೇಹಿತರೆ. ಅದರಿಂದ ನಿಮಗೆ ಒಳ್ಳೆಯ ಒಂದು ರಿಸಲ್ಟ್ ಬರುತ್ತೆ, ತುಂಬ ಪಾಸಿಟಿವ್ ಆಗಿ ಇರುತ್ತೆ, ತುಂಬ ನಮಗೆ ಸಂತೋಷ ಕೂಡ ಆಗುತ್ತೆ. ಈ ಒಂದು ಮಂತ್ರನ ಹೇಳಿಕೊಂಡು ಕೆಲಸನ ಪ್ರಾರಂಭ ಮಾಡಿದ್ರೆ ಆ ದಿನ ಎಲ್ಲ ಶುಭದಾಯಕವಾಗಿರುತ್ತೆ. ಅದಕ್ಕೋಸ್ಕರ ತಪ್ಪದೆ ನಾನು ಯಾವ ರೀತಿ ಹೇಳಿದ್ನೋ ಆ ರೀತಿ ಮಾಡ್ಕೊಳ್ಳಿ. ಇಷ್ಟೇ ಸರಳವಾಗಿ ಸ್ನೇಹಿತರೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.